ನಂಗಂತೂ ಬೇಡಪ್ಪ, ಹೊಟ್ಟೆನೂ ಫುಲ್ ಆಗಿದೆ, ಹಾರ್ಟು ಫುಲ್ ಆಗಿದೆ ಅಂತ ಹೇಳಿದೆ.
ಎಷ್ಟಾಯ್ತು? ಹಾಂ ಹಾಂ, ಶರೀಫ್ ಬಾಯ್ ಅಲ್ಲ, ಶರೀಫ್ ಬಾಯ್ ಹೋಟೆಲ್ ಇಲ್ಲಿ ಬಂದಿದ್ದೀವಿ. ಹ್ಯಾಂಡ್ ವರ್ಕ್ ಮಾಡ್ತಾ ಇರೋದು ಅದು.
ನಿಮ್ಮಮ್ಮ ಆಗಿರೋ ಕಾಫಿ ಮಾಡೋಣ, ಕಾಫಿ ಮಾಡೋಣ ಅಂತ.
ಇವಾಗ ನಾವು ಬಂದು ಹೊರಗಡೆ ಹೊರಟಿದ್ದೀವಿ. ಸೊ ನಾನು, ಕೀರ್ತಿ ಮತ್ತು ರಕ್ಷಿತ್ ಇವಾಗ ಸ್ವಲ್ಪ ಬ್ಲೌಸ್ ಸ್ಟಿಚಿಂಗ್ ಕೊಡಬೇಕಾಗಿತ್ತು. ಅದಕ್ಕೆ ನಮ್ಮ ರಿದಾ ಬೊಟಿಕ್ ಯಲಹಂಕ ಅಲ್ಲಿ ಹೋಗಿ ಹಾಗೆ ಲಂಚ್ ಮುಗಿಸ್ಕೊಬರೋಣ ಅಂತ ಅನ್ಕೊಂಡಿದ್ದೀವಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಒಳ್ಳೆ ಲಂಚ್ ಮುಗಿಸ್ಕೊಬರೋಣ ಅಂತ ಅನ್ಕೊಂಡಿದ್ದೀವಿ. ಒಳ್ಳೆ ಲಂಚ್ ಮುಗಿಸ್ಕೊಬರೋಣ ಅಂತ ಅನ್ಕೊಂಡಿದ್ದೀವಿ. ಅಣ್ಣ ಬನ್ನಿ ಹೋಗುವ.
ಸೊ ಲಂಚ್ ತಿನ್ನೋಣ ಅನ್ಕೊಂಡಿದ್ರೆ
ಅನ್ಕೊಂಡಿದ್ದೀವಿ. ಅಲ್ಲಿ ಹಂಗೆ ಒಂದು ಒಳ್ಳೆ ಎಲ್ಲರೂ ಇನ್ನೂ ಎಲ್ಲಿ ಅಂತ ಗೊತ್ತಿಲ್ಲ.
ಚಿಕ್ಕಪೇಟೆ ದೊಣ್ಣೆ ಬಿರಿಯಾನಿ ಇದೆ.
ಹೌದಾ, ನೀವು ನೋಡಿದ್ದೀರಾ?
ಗೊತ್ತಿಲ್ಲ, ರಿದಾ ಗೊತ್ತು.
ರಿದಾ ಅಲ್ಲ, ಇವಾಗ ಎಲ್ಲಿ ಲಂಚ್ ಮಾಡೋಣ ಅಂತ
ನಾನು ಕರ್ಕೊಂಡು ಹೋಗ್ತೀನಿ.
ಅವನಿಗೆ ಬಿಟ್ಟಿದ್ದೀನಿ.
ಅವನ್ ಬಿಟ್ಟಿರೋದಾ? ಸರಿ, ರಕ್ಷಿತಿಗೆ ಬಿಟ್ಟಿದ್ದೀವಿ. ಬನ್ನಿ, let's go. ಅದಕ್ಕೆ ಅಪಾಯಿಂಟ್ಮೆಂಟ್ ತೊಗೊಬೇಕಾ?
ಖಂಡಿತ ಇದೆ. ಅವನು ಆ ಪರ್ಟಿಕ್ಯುಲರ್ ಹೇರ್ ಕಟ್ ಮಾಡ್ತಾ ಅಂದ್ರೆ ಆ ಇದು.
ಹ್ಞೂ, ಕಾರ್ ಪಾರ್ಕಿಂಗ್ ಇಲ್ಲ ಹಾಕಿ ಅಷ್ಟು ದೂರ ನಡ್ಕೊಂಡು ಹೋಗ್ತಾ ಇದ್ದೀವಿ ಒನ್ ವೇ, ಅದಕ್ಕೋಸ್ಕರ ಇಲ್ಲಿ ಎಲ್ಲೂ ಯೂಟರ್ನ್ ಇಲ್ಲ. ಅದಕ್ಕೆ
ಮಾತಾಡ್ತಾ ಇದ್ದೀರಾ?
ಏನು ಸುಮ್ಮನೆ ಒಟ್ಟಿನಲ್ಲಿ ಮಾತಾಡೋದಷ್ಟೇ.
ಅದೇ ಅದೇ.
ಹಾಂ, ಇವಾಗ ಸದ್ಯಕ್ಕೆ ರಿದಾ ಬೊಟಿಕ್ ಹೋಗ್ತಾ ಇದ್ದೀವಿ. ಬೇಡ, ಫಸ್ಟ್ ರಿದಾ ಬೊಟಿಕ್ ಹೋಗಿ ರಿದಾ ಅವರು ರಾಧಿಕಾ ಹೊರಟ್ಬಿಡ್ತಾರಂತೆ. ಅದಕ್ಕೆ ರಾಧಿಕಾ ರಿದಾ ಬೊಟಿಕ್ ಬಂದಿದ್ದೀವಿ ಫ್ರೆಂಡ್ಸ್, ತುಂಬ ದಿನ ಆದಮೇಲೆ. ನೋಡ್ಕೊಬಿಡಿ ಫಸ್ಟು ಅವರು ಒಂದು ಬ್ಲೌಸು.
ಬರ್ತಾರೆ, ಅವರೇ ಬರ್ತಾರೆ.
ಹೌದಾ?
ಬರ್ತಾರೆ.
ಸುಂದರಿ ಕಣ್ಣಲ್ಲಿರು ಕಾಂತಿ ನೀಡುವ ಎಂದು ನಿನ್ನ ಪ್ರೀತಿ, ನನ್ನನ್ನೇ ತಂದೆ ನಿನಗಾಗಿ, ಜನ್ಮವೇ ನಿನ್ನ ಜೊತೆಯಾಗಿ.
ಅವ್ರದೆಲ್ಲ ತಗೊಂಡ.
ನಾನಿರೋ ಲೋಕವೆಲ್ಲ ನಿನ್ನದೇ ಪ್ರೇಮಧಾರೆ ಸಾರ್ಥಕ.
ಇದೆಲ್ಲ ಹ್ಯಾಂಡ್ ವರ್ಕ್, ಹ್ಯಾಂಡ್ ವರ್ಕಿಂದೆಲ್ಲ ಇಲ್ಲಿಟ್ಟವ್ರೆ, ಚೆನ್ನಾಗಿದೆ. ಇಲ್ಲಿ ಬ್ರೈಡಲ್ ಕಲೆಕ್ಷನ್ ಥರ ಇದೆ. ಎಲ್ಲ ಒಂದಷ್ಟು ನೋಡೋ ಥರ ಇದೆ. ಗೊತ್ತಿಲ್ಲ ನನಗೆ ಹ್ಯಾಂಡ್ ವರ್ಕ್ ಕೆಲವೊಂದು. ನನಗೆ ಈ ಬ್ಲೌಸಲ್ಲಿ ಇನ್ನೂ ಅಷ್ಟೊಂದು ಐಡಿಯಾ ಬಂದಿಲ್ಲ ಹ್ಯಾಂಡ್ ವರ್ಕಾ. ನಾನೆಲ್ಲ ರಾಧಿಕಾಗೆ ಬಿಟ್ಬಿಡ್ತೀನಿ. ನೀವು ಯಾವ ಥರ ಡಿಸೈನ್ ಇಟ್ಟು ಹೊಲಿದ್ರೆ ಒಟ್ಟು ಚೆನ್ನಾಗಿ ಕಾಣಿಸ್ಬೇಕಷ್ಟೇ, ಅಷ್ಟೇ. ಸೂಪರ್.
Or we can go for 15 and half, 15 ಏನೋ.
ಹ್ಯಾಂಡ್ ವರ್ಕ್ ಮಾಡ್ತಾ ಇರೋದು ಅದು ಫುಲ್. ಈ ಥರ ಹ್ಯಾಂಡ್ ವರ್ಕ್ ಮಾಡ್ತಾರೆ. ಕಂಪ್ಲೀಟ್ ಸ್ಟಿಚಿಂಗ್ ಎಲ್ಲ ಆ ಸೈಡು.
इसमें बेल्ट है? इसमें बेल्ट नहीं।
ಹ್ಯಾಂಡ್ ವರ್ಕ್ ಅಲ್ಲ ಇದು, ಹ್ಯಾಂಡ್ ವರ್ಕ್. ಹ್ಞೂ, ಇದೆಲ್ಲ ಮಿಷಿನ್ ವರ್ಕ್. ಇಲ್ಲಿ ಸೂಪರ್. ಇದು ಹ್ಯಾಂಡ್ ವರ್ಕಾ? ಹಾಂ, ಗೊತ್ತಾಗ್ಬಿಡುತ್ತೆ ಇದು ಹ್ಯಾಂಡ್ ವರ್ಕ್. ಹ್ಞೂ, ಎಂಬ್ರಾಯ್ಡ್ರಿ ವರ್ಕ್ ಥರ ಇದ್ದರೆ ಅದು ಹಾಂ ಮೆಷಿನರಿ ವರ್ಕ್. ಓಕೆ ಓಕೆ, ಇದು ಅಷ್ಟೆ. ಇದು ಹ್ಯಾಂಡ್ ವರ್ಕ್ ಅನಿಸುತ್ತೆ. ಹ್ಯಾಂಡ್ ವರ್ಕ್ ಇದು ಅಲ್ಲ, ಹ್ಯಾಂಡ್ ವರ್ಕೇ ಅಲ್ಲ. ಹ್ಞೂ, ಶರೀಫ್ ಬಾಯ್ ಅಲ್ಲ, ಶರೀಫ್ ಬಾಯ್ ಹೋಟೆಲ್ ಇಲ್ಲಿ ಬಂದಿದ್ದೀವಿ. Non veg biryani.
Sharif Bhai biryani.
Biryani so ತಿನ್ನೋಣ, ಟ್ರೈ ಮಾಡೋಣ ಅಂತ. ರಕ್ಷಿತ್ ಚೆನ್ನಾಗಿರುತ್ತೆ ಅಮ್ಮ ಅಂತ ಹೇಳ್ದ, ಸೊ ಅದಕ್ಕೋಸ್ಕರ.
उनको दिखा दो.
ಓಕೆ, ಈ ಥರ ಕೀರ್ತಿ ಇಲ್ಲಿ ನೋಡಿ, ಇದರಲ್ಲಿ ಏನಿದೆ 11 ಐಟಮ್ಮು ಅಲ್ಲಿ ನೋಡಿ.
ಸಮೋಸ, ಕಬಾಬ್ ಬೇಡ.
ಇದೆಲ್ಲ ಯಾರು ತಿಂತಾರೆ? ಬೇಡ ಅಲ್ವಾ?
ನಾರ್ಮಲಿ ಇದೆ ಬಿರಿಯಾನಿ.
ನಾವು ನಾರ್ಮಲ್ ತಿಂತೀವಲ್ಲ ಆ ಥರ ಇರಲ್ಲ.
एक मटन बिरयानी, एक चिकन बिरयानी, एक हाफ कबाब.
ಮಟನ್ ದಮ್ ಬಿರಿಯಾನಿ ಇಲ್ವೇನೋ?
बोनलेस कबाब.
ಹ್ಞೂ,
ಬೋನ್ಲೆಸ್.
ಡಬಲ್ಲು ಡಬಲ್ ಐತೆ. ನೋಡಕ್ಕ, ಟೇಸ್ಟ್ ಮಾಡೋಣ ಒಂದ್ಸರಿ ಹೆಂಗೆ ಅಂತ ಹೇಳಿ,
ಅದೇ.
ಇಲ್ಲ, ಟೇಸ್ಟು ಇಲ್ಲಿ ಚೆನ್ನಾಗಿದೆ.
ಹೆಂಗಿದೆ ಅಂತ ಹೇಳಿ. ಅದೇ ಅದೇ, ಅದಕ್ಕೆ ಟೇಸ್ಟ್ ಮಾಡೋಣ. ನೀವೇನು ಹೇಳಿದ್ರಿ?
ರೋಲ್.
ಹಾಂ,
ರೋಲ್.
ರೋಲ್.
ಚಿಕನ್ ಕಿಬಾಬ್ ರೋಲ್.
ಚಿಕನ್ ರೋಲ್.
ಏಕೆ?
ರೈಸ್ ತಿನ್ನಲ್ಲ ಅಂತ ಹೇಳಿದ್ರಲ್ಲ.
ಹಾಂ,
ನಾನೇನು ರಂಜುಗೆ ಅದೇ ಅಂದೆ, ನನ್ನ ಬಾಯಿನ ಕಂಟ್ರೋಲ್ ಮಾಡ್ಕೋಬೇಕು.
ಆ್ಯಕ್ಚುಲಿ ಇಂಥ ಕಡೆ ಬರೋಕ್ಕಿಂತ ನಾರ್ಮಲ್ ಆಗಿರೋ ಕಡೆ ಹೋಗಬೇಕು, ಆವಾಗ ಇನ್ನೂ ಚೆಂದ ಇರುತ್ತೆ.
VV Puram street.
ಒಳ್ಳೆ ಲಂಚ್ ಮುಗಿಸ್ಕೊಬರೋಣ ಅಂತ ಅಂದ್ಕೊಂಡಿದ್ದೀವಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ!
ಇದೆಲ್ಲ ಒಂಥರ ಪ್ರೈಸ್ ಜಾಸ್ತಿ ಅಂತ ಅನ್ಸುತ್ತೆ ಅಲ್ವಾ ಕೀರ್ತಿ? ನಾರ್ಮಲ್ ಹೋದ್ರೆ
ತಿಂತೀವಿ, ನಾವೇ ಇರ್ತೀವಿ. ಹೌದು, ಲಗ್ಗೆರೆ ಚೆನ್ನಾಗಿದೆ ಸುಂದರ ಲೋಗ.
ಅಲ್ವಾ? ನಾನು ಎಷ್ಟೆಷ್ಟೆಲ್ಲ ಕಡೆ ಹೋಗಿದ್ವಿ ಕೀರ್ತಿ.
ಇಲ್ಲೇನೋ ಇದೆಲ್ಲ.
ಮೊನ್ನೆ ಒಂದು ನೋಡಿದ್ವಲ್ಲ ಇಲ್ಲೇ HMT ಹತ್ರ, ಅದೇ ಜಲಳಿ ವಿಲೇಜ್ ಹತ್ರ ಅಂತ ಹೇಳಿದ್ರಲ್ಲ, ಅದು ನನ್ಗೆ ಹಂಗೆಲ್ಲ ಟ್ರೈ ಮಾಡ್ಬೇಕಂತ ಇಷ್ಟ.
ಹಾಂ, ನಂಗೂ ಇದೇನು ಗೊತ್ತಾ, ಟೇಸ್ಟ್ ಏನು ಅಷ್ಟರಲ್ಲೇ ಇರುತ್ತೆ, ದುಡ್ಡು ಕೊಡೋದು.
ಹ್ಞೂ, ಕೀರ್ತಿ ಬೇಗ ಬಂದ್ಬಿಡ್ತು, ನಮ್ಮದೇ ಬರಲಿಲ್ಲ ನೋಡು.
ಇದನ್ನ ಯಾರು ಆರ್ಡರ್ ಮಾಡಿದ್ರು?
ಅಣ್ಣನ ಕಬಾಬ್ ಇಲ್ದಲೇ ಇರೋದಕ್ಕಾಗೋದೇ ಇಲ್ಲ.
ಒಂದು ಬೂಮರಂಗ್ ಮಾಡೋಣ, ಬೂಮರಂಗ್ ಮಾಡೋಣ.
ನಾನು ಜಲ್ಜಿರಾ.
ಸುಮ್ಮನೆ ಜೋಕ್ ಮಾಡಿದೆ, ಹೈದರಾಬಾದ್ ಬಂದಿದೆ.
ವಾವ್, ಜೋಕ್ ಮಾಡಿದ್ನಂತೆ ಹೈದ್ರಾಬಾದಿ ದಮ್ ಬಿರಿಯಾನಿ ಅಂತ.
ಜೋಕ್ ಯಾಕೆ? ಹೈದರಾಬಾದಿನೇ ಅದು. ಇನ್ನೇನು ಮಾಡ್ತಾರೆ?
ಏ ಅಲ್ಲ ಅನ್ಸುತ್ತೆ, ನಾರ್ಮಲ್ ಹೈದ್ರಾಬಾದ್ ಇದು ಬಿರಿಯಾನಿ ರೈಸ್, ಅದು ಬಾಸುಮತಿ ರೈಸ್ ಬರುತ್ತಲ್ವಾ?
ಹೌದು, ಇಲ್ಲಿ ಜೀರಾ ಹಾಕಿರ್ತಾರೆ, ಜೀರಾ ರೈಸ್
ಮಟನ್ ಯಾವುದು, ಚಿಕನ್ ಯಾವುದು?
ಏನ್ mutton?
ನಾನು
Mutton side, chicken is side.
Chicken ಅವನಿಗೆ ಶಿಫ್ಟ್ ಆಗ್ಬೇಕು ಅದಕ್ಕೆ.
ಭಯ ಇದೆ, ಶುಗರ್ ದಾಲು ಇಸ್ಮೆ ಶುಗರ್
ಬಿಡಿಸ್ತೀರಾ ನಿಮಗೆ? ಬಿಡಿಸಿ. Mutton mutton mutton.
ಸ್ವಲ್ಪ.
ಇವಾಗ ಬಂದು ಊಟ ಆಯಿತು, ಒಳ್ಳೆ ಊಟ ಆಯಿತು.
ನೀವು ನಿಧಾನಕ್ಕೆ ಮಾತು.
ಇವಾಗ ಇಲ್ಲ ಕೇಳುತ್ತೆ, ಜೋರಾಗಂದ್ರೂ ಕೇಳುತ್ತೆ. ಇವಾಗ ಜುಡಿಯೋಗೆ ಹೋಗ್ತಾ ಇದೀವಿ, ಇಲ್ಲೇ ಜುಡಿಯೋ ಇದೆ, ಅದಕ್ಕೋಸ್ಕರ ಜುಡಿಯೋ
ನೋಡಿಯೋ.
ಥರ ನಾವು ಸೆಲೆಬ್ರಿಟಿಗಳ ಥರನೇ ಇವಾಗ ಆ್ಯಕ್ಚುಲಿ ಅಲ್ವಾ ಕೀರ್ತಿ? ಹಿಂಗೆ ಯಾರೋ ಒಬ್ರು ಕ್ಯಾಮ್ರಾಮನ್ ಇಟ್ಕೊಂಡಿದೀವಿ ಅಂದ್ರೆ ನಾವು ಸೆಲೆಬ್ರಿಟಿಗಳೇನೆ.
ಅಲ್ಲ, ನೀವು ಇದು ಬ್ಲೂಟೂತ್ ಕನೆಕ್ಟ್ ಮಾಡಿದ್ದೀರಾ, ಸೊ ಅವಾಗ ನೀವು ನಿಧಾನಕ್ಕೆ ಮಾತಾಡಿದ್ರು ಕೇಳಿಸುತ್ತೆ.
ಹಾ ಹೌದು, ಮಾತಾಡಿದ್ರೆ ಕೇಳಿಸುತ್ತೆ ನಮ್ಮ ಪಾಡಿಗೆ. ಆ್ಯಕ್ಚುಲಿ ಅದು ಹೊರಗಡೆ ಬಂದಾಗಲೇ ಜಾಸ್ತಿ ವರ್ಕ್ ಆಗೋದು, ಮನೆ ಒಳಗಡೆ.
ಹೌದು, ಇದು ಅಲ್ಲ ಈಸಿ ಅಲ್ಲ.
ಅದಕ್ಕಿಲ್ಲ ಅಂದ್ರೆ ಇಲ್ಲೇ ನಿಂತ್ಕೊಂಡು ನಾನು ಹಿಂಗೆ ಹತ್ರದಿಂದಾನೇ ಮಾತಾಡಬೇಕು, ಇಲ್ಲ ವಾಯ್ಸ್ ಓವರ್.
ಶಾರುಖ್ ತರ ಬ್ರೈಟು, ಅಮೀರ್ ತರ ವೈಟು, ಸಲ್ಮಾನ್ ತರ ಟೈಟ್. ಅಯ್ಯೋ.
ಸೇಮು ಗ್ರೀನ್ ಕಲರ್ ಇದೆ, ಈ ಕಲರಲ್ಲಿ ತಂದಿದ್ದೀನಿ, ಇನ್ನೂ ಹಾಕೇ ಇಲ್ಲ. ಸೇಮ್
ಎಷ್ಟಾಗ್ತದೆ ಸೆಟ್?
4 to 5.
ಏ ಝೂಡಿಯೋ ಪರವಾಗಿಲ್ಲ ಅಪ್ಪ.
ನನ್ನ ಮಗನ ಕಲೆಕ್ಷನ್ ಇವಾಗ. ಸೊ ಒಂದಷ್ಟು ಕಲೆಕ್ಷನ್ ನೋಡ್ತಾವನೆ, ಯಾವ್ದ್ಯಾವ್ದು ಬೇಕೆಲ್ಲ ಹಬ್ಬಕ್ಕೆ ತಯಾರಿ ಮಾಡ್ಕೊತಾ ಇದ್ದಾನೆ. ಆಯ್ತು ಪೂಜೆಗ ಯಾವಾಗ್ಲಿಗೆ?
ಆಯ್ತು, ಯಾವ್ದು?
ಚೆನ್ನಾಗಿದೆ. ಹೊರಗಡೆ ಬಾ ಇಲ್ಲಿ. ಹಾಂ ಅಂದ್ಕೊಂಡು ರಕ್ಷಿದ್ದೆ ಶಾಪಿಂಗ್ ಜಾಸ್ತಿ ಆಗೋಯ್ತು. ಇವ್ರು ಯಾರು ಗುರು ಅಡ್ಡ ಬತ್ತವ್ರೆ. ಹಾಂ ಹಾಂ
ನಾನು ಬಂದು ನಾನು ಸುಮ್ಮನೆ ಎರಡು ನಾನು ಬಂದು ಏನು ಪ್ಲ್ಯಾನ್ ಇರಲಿಲ್ಲ.
ಏನು ಬೇಡ ಬೇಡ ಅಂದ್ಕೊಂಡು ರೆಡ್ ಡ್ರೆಸ್ ತಗೊಂಡ್ರು. ಚೆನ್ನಾಗಿದೆ ಅದು ಡ್ರೆಸ್ ಆ್ಯಕ್ಚುಲಿ. ಆಂಟಿ ಹೇಳ್ತಾ ಇದ್ರು ಯಾವ ಥರ ಗೊತ್ತಾ, ಅದೇ ಹೇಳ್ತಾ ಇದ್ರು ಶಾರ್ಟ್ಸ್.
ನನ್ನ ಹತ್ರ ಇದೆ.
ಮುರಳಿ ಅಂಕಲ್ ಹತ್ರ ಈ ಥರ ಇದೆ, ಈ ಥರ ಎಲ್ಲಿದೆ ನಿನ್ನ ಹತ್ರ? ಈ ಥರ ತಗ.
ಮನೆಗಲ್ಲ ಇವಾಗ.
ಹೆಂಗೆ ಕಾಣಿಸ್ತವನ್ ರಕ್ಷಿತ್, ಚಪ್ಪಲ್ ಇಟ್ಕೊಂಡು ಎತ್ತಾಕೊಂಡಲ್ಲಿ ನೋಡ್ರಿ. ರಕ್ಷಿತ್ ಪೋಸ್ ಕೊಡೋದು ಬೇಡ ರಕ್ಷಿತ್, ರಕ್ಷಿತ್ ಮುಗೀತು.
ಎಲ್ಲ ಹಾಕೊಳಕ್ಕಿದು, ಎಲ್ಲ ಹಾಕೊಳಕ್ಕೆ.
ವಿಧಿ ವಿಪರೀತ ವಿಧಿಯಾದ.
ಯಾಕೋ ಇಷ್ಟೊಂದು ಬಟ್ಟೆ ತುಂಬಿಕೊಂಡಿದ್ಯಾ?
ಅದೇನೇನೆ ಏನು ಕೊಡ್ಸೇ ಇಲ್ಲ,
ಅದೇ ಇಲ್ಲಿ
ಅದು ಬೇರೆ ಸಾಂಗ್ ಹಾಡು, ಅದಕ್ಕೆ ಯಾಕೆ ಈ ಸಾಂಗ್ ಆಡ್ತಾ ಇದೀಯ?
ನನ್ಗೇನು ಕೊಡ್ಸೋದೇ ಇಲ್ಲ ಅಂತ. ಹಾ
ಹೇಳ್ತಾ ಇರೋದು ಇಲ್ಲಿ ಒಂದ್ ಕೈ ಚಪ್ಪಲಿ ಮನೆ ಬಿಟ್ಟು ಹೋಗ್ತಿದ್ದೀನಿ.
ಚಪ್ಪಲಿ ಮೂಟೆ.
ಹ್ಞೂ, ಆಯ್ತಾಯ್ತು ಬಾ. ನಾನಿನ್ನು ಮೆತ್ತಗಿದೆಯಲ್ಲ ಇದು ನೋಡಿದೆ.
ಮಾತ್ರ ಒಳ್ಳೆ ಬಾಳಿಕೆ ಬಂತು ನನಗೆ. ಏನ್ ರಫ್ ಅಂಡ್ ಟಫ್ ಯೂಸ್ ಮಾಡಿದೀನಿ ಗೊತ್ತಾ? ಆ ಥರದ್ದು ಯಾವಾಗಲೂ ಹಾಕ್ತಿದ್ನಲ್ಲ.
ಅದೇ ಅದೇ 41 40.
41 ಇದೆಯಾ?
ಎರಡು ತಗೊತೀನಿ. ಹೌದಾ? ಎಷ್ಟಾಯಿತು?
ಹಾಂ, ಅದೇ ಬಿಲ್, ಬೇರೆ ಬಿಲ್.
ಎಷ್ಟಾಯಿತು? ಹಾಂ,
ಅಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಇದಕ್ಕೊಂದು ಇವಾಗ ಇದಾಕದು Trolling face.
ಏನು? ಹಾಂ, ಈ ರಕ್ಷಿತ್ ಕೊಡ್ತಾನೆ.
ಹಾ, ಕೊಡ್ತಾನೆ.
ಓಕೆ, ಕೊಡು, ಫೋನ್ ಕೊಡು, ಮಾಡು.
ಹಾ, ಇವಾಗ ಮಾತಾಡಿ.
ನಾನೆಂತ ಮಾತಾಡ್ಲಿ? ಬಿಲ್ ಮಾಡಿಸ್ಬಿಟ್ಟು ಚೆನ್ನಾಗಿ ಇವಾಗ ಮಾತಾಡ್ಬೇಕಂತೆ.
ಮಾತಾಡ್ಬೇಕು.
ಬಾರಲ್ಲೋ.
Mini heart attack, mini heart attack.
ಹಾ, Mini heart attack ಅಂತೆಲ್ಲ ಏನಿಲ್ಲ, ಆದ್ರೂ ಜಾಸ್ತಿ ಆಯ್ತು. ಅದು ಹೂವ ನೋಡು, ಗೊಟ್ಟೆ ಹೂವ. ನಿಮ್ಮ ಅಜ್ಜಿ ಸ್ಫಟಿಕ ಸ್ಫಟಿಕ ಅಂತಿತ್ತಲ್ಲ, ವೈಟ್ ಅದು. ನಾ ಅಜ್ಜಿ ಮನೇಲಿ ಇರೋದು ಪರ್ಪಲು. ಕೀರ್ತಿ, ನೀರ್ ತಗೊಳ್ಳಿ ಹಂಗೆ, ದಾಹ ಆಗ್ತಾ ಇದೆ.
ಖರ್ಚು ಮಾಡಿದ ಮಗಂಗೆ ತಾನೇ ಇನ್ನೇನು.
ಯಾವತ್ತಾರು ಮಾಡಿದೀನಾ? ಇದೇ ಫಸ್ಟ್ ಟೈಮ್ ಮಾಡಿರೋದು.
ಮಾಡಿದೀರಾ, ಅದೇ ಹೇಳ್ತಿರೋದು ಹಾರ್ಟ್ ಅಟ್ಯಾಕ್.
ನೀರು ನೀರು. ಹ್ಞೂ, ಹಾಂ, 10 ಆಯ್ತು, ಹೋಗೋಣ ಮನೆಗೆ, ಟೈಮ್ ಆಯ್ತು.
ಡೋರ್ ಓಪನ್ ಮಾಡಿ ಓದಿದ್ದೀನಿ.
ಮಾಡಿದ್ದೀನಲ್ಲ.
ಸರಿ ಸರಿ, thank you.
ಇದು ಆರೆಂಜ್ ಚೆನ್ನಾಗಿರುತ್ತಲ್ಲ.
ಇವಾಗ
ರಕ್ಷಿತ್ನ ಶಾಪ್ಗೆ ಕಳ್ಸಿ. ಹಾಂ, ಓಕೆ, ರಕ್ಷಿತ್ನ ಶಾಪಿಗೆ ಕಳಿಸಿದ್ವಿ, ನಾವು ಮನೆ ಕಡೆಗೆ ಹೋಗ್ತೀವಿ. ಏನು ಶಾಪ್ ಕ್ಲೋಸ್ ಮಾಡೋ ಟೈಮಾ?
ನಿಖಿತಾ, ನೀವೆಲ್ಲೇ ಹೋಗಿ ನಂಗೆ ಈ ತರ ನಮ್ಮ ಮನೆಗೆ ಈಗ ಎಂಟ್ರ್ ಆಗ್ತಿದ್ದಂಗೆ ನನ್ಗೇನೋ ಒಂಥರ ಹಬ್ಬ, ನಮ್ಮ ಮನೆಗೆ ಬಂದಿದ್ವಿ
ಹಾಂ, ಬಾಯ್ ಖುಷಿಯಮ್ಮ. ನನ್ನ ಮಗಳನ್ನ ತೋರಿಸ್ತಾವನೆ ಅಲ್ವಾ? ಇದು ಎಂಟ್ರಿ ಆಗ್ತಿದ್ದಂಗೆ ಒಂಥರ ಪಾಸಿಟಿವ್ ನಮಗೆ.
ಎಂಟ್ರಿ ಆಗ್ತಿದ್ದಂಗೆ ಒಂಥರ ನಂಗಂತೂ ಯಾವಾಗಲೂ ಅದೇ ಫೀಲ್.
ಸೇಮ್ ನನಗೂ ಅದೇ ಫೀಲು. ಯಾಕೋ ಇನ್ನೂ ಲೈಟೆಲ್ಲ ಆನೇ ಮಾಡಿಲ್ಲ ಇವ್ರಿಗೆಲ್ಲ, ಇನ್ನೂ ಆಗಿಲ್ವಾ ಟೈಮು?
ಅಲ್ಲ, ಕರೆಂಟ್ ಹೋಗೋದು ಬರೋದು ಬರ್ತಿದ್ಯಲ್ಲ, ಕರೆಕ್ಟಾಗಿ ಮಾಡೋದು ಸ್ವಲ್ಪ
6:30 ಆಗಲೇ. ಹಾಂ, ಹೇಳಿದ ತಕ್ಷಣವೇ ಮಾಡಿದ್ರು. ನಂಗೆ ಇಲ್ಲಿ ಬ್ಲ್ಯಾಕ್ ಕಾಣಿಸ್ತೈತೆ, ಬ್ರೈಟ್ ಕಾಣಿಸ್ತಾ ಇಲ್ಲ, ಅದಕ್ಕೋಸ್ಕರ ಹೇಳಿದೆ.
ಕರೆಕ್ಟ್.
ಸೊ ಮನೇಲಿ ಸರ್ ಲಗೇಜ್ ಎಲ್ಲ ಇದಿಲ್ಲ, ಮತ್ತು ಶಾಪ್ ಹತ್ರ ತೊಗೊಂಡೋಗಿ ಇದು ಮಾಡೋಕ್ಕಾಗಲ್ಲ ಅಂತ ಡೈರೆಕ್ಟಾಗಿ ಮನೆ ಹತ್ರನೇ ಹೋಗ್ಬಿಡ್ತಾ ಇದ್ದೀವಿ. ಅಲ್ಲಿ ಹೆವಿ ನೋವ್ತಾ ಇದೆ ಕೀರ್ತಿಯವ್ರಿಗೆ, ನಂಗಿಲ್ಲ ಸದ್ಯಕ್ಕೆ. ಹೋಗಿ ಒಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಕುಡಿಬೇಕು. ಅಲ್ಲೆಲ್ಲರೂ ಕುಡಿಯೋಣ ಅಂತ ನೋಡಿದ್ವಿ, ಅಲ್ಲೆಲ್ಲೂ ಆಗಲಿಲ್ಲ. ಅದಕ್ಕೆ ಡೈರೆಕ್ಟ್
ಅಂದ್ರೆ ಅಲ್ಲಿ ಕಾರ್ ನಿಲ್ಸಕ್ಕಾಗ್ಲಿಲ್ಲ.
ಅದಕ್ಕೋಸ್ಕರ ಮನೆಗೆ ಹೋಗಿ ಒಂದು ಸ್ಟ್ರಾಂಗ್ ಕಾಫಿ ಕುಡ್ತೀವಿ. ಶಾಪ್ ಕ್ಲೋಸ್ ಮಾಡಿಕೊಂಡು ಬರೋದಕ್ಕೂ ಹೇಳಿದ್ದೀನಿ ರಮ್ಯಾಗೂ ಕೂಡ. ಬರೋಷ್ಟೊತ್ತಿಗೆ ಒಂದು ಸ್ವಲ್ಪ ಕಾಫಿ ಮಾಡಿಬಿಡ್ತೀನಿ. ಇಲ್ಲೇ ಬನ್ನಿ, ಕಾಫಿ ಕುಡ್ಕೊಂಡು ಹೋಗ್ರಂತೆ. ಹಾಂ,
ಯಾಕಂದ್ರೆ ನನ್ನ ಹಾಲು ಫ್ರೀಸರಲ್ಲಿ ಹಾಕ್ಬಿಟ್ಟಿದ್ದೀನಿ.
ಹೌದಾ? ಸರಿ ಬನ್ನಿ ಹಂಗಾದ್ರೆ, ಮಾಡ್ತೀನಿ ಇಲ್ಲೇ.
ಇನ್ನು ಅದನ್ನು ತೆಗೆದು ಅದು ಹಾಲು ಕರಗಿ ನಾನು ಕಾಫಿ ಮಾಡ್ಕೊಂಡು ಕುಡಿಯೋ ಅಷ್ಟೊತ್ತಿಗೆ.
ಹ್ಞೂ, ಓಕೆ.
ಓಕೆ, ಇವಾಗ ಜಸ್ಟ್ ಮನೆಗೆ ರೀಚ್ ಆದ್ವಿ. ನಮ್ಮಮ್ಮ ಇದೇನೋ ಒಂದು ಸ್ಟಿಕ್ ತರಿಸಿದ್ದಾರೆ, ಸೊ ಅದನ್ನು ಚೆಕ್ ಮಾಡ್ತಿದ್ವಿ. ಹಾಗೆ ಇವಾಗ ಜಸ್ಟ್ ಮನೆಗೆ ಬಂದಿದ್ದೀವಿ, ಎಲ್ಲರಿಗೂ ಸುಸ್ತಾಗಿದೆ. ಒಂದು ಗಿರ ಕಾಫಿ ಮಾಡೋಣ ಅಂತ ಕಿಚನಿಗೆ ಹೋಗೋಣ ಬನ್ನಿ. ಸೊ ಇತ್ತೀಚೆಗೆ ನಮ್ಮ ಮನೇಲಿ any time morning Nandini milk stock ಇರುತ್ತೆ. ಸೊ ಇವಾಗ ಅದನ್ನು ಯೂಸ್ ಮಾಡ್ಕೊಂಡು ಸ್ಟ್ರಾಂಗ್ ಕಾಫಿ ಮಾಡೋಣ ಬನ್ನಿ. ಸೊ ಕಾಫಿ ಮಾಡುವ ವಿಧಾನ ಹೇಳ್ಕೊಡ್ತೀನಿ. ಇಲ್ಲ, ಹಳೆ ಬೆಳಿಗ್ಗೆ ಮಾಡಿರೋ ಹಾಲು ಇದೆ, ಇದಕ್ಕೆ ಸ್ವಲ್ಪ ಕಾಯಿಸಿ strong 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 coffee ಮಾಡೋಣ. ಇವಾಗ ಒಬ್ಬರು ಟ್ರೆಂಡಿಂಗಲ್ಲಿದ್ದಾರೆ, ಸೊ ಅವ್ರ ಡೈಲಾಗ್ ಇದು ತುಂಬ ಫೇಮಸ್ ಆಗಿರೋ, ಬಟ್ ಅದು ನಾನು ಮೆನ್ಷನ್ ಮಾಡೋಕ್ಕಾಗಲ್ಲ. I mean YouTube subscribers ಎಷ್ಟೊಂದು ಜನ ಇರ್ತೀರ, ಕಂಫರ್ಟಬಲ್ ಇರೋಲ್ಲ. ಓಕೆ, ಇವಾಗ ಸ್ಟ್ರಾಂಗ್ ಕಾಫಿ ಮಾಡೋಣ. ಕೀರ್ತಿ ಆಂಟಿ ಕೂಡ ಬರ್ತಾರಂತೆ ಇವಾಗ. ಅಮ್ಮ ಹಂಗೂ ತಲೆ ನೋಗ್ತಿದೆ, ನನಗೂ ತಲೆ ನೋಗ್ತಿದೆ, ಕೀರ್ತಿ ಆಂಟಿಗೂ ತಲೆ ಸುತ್ತಿದೆ ಅಂತ ಅವಾಗ ಹೇಳಿದ್ರು. ಸೊ ಫೈನಲಿ ಶಾಪಿಂಗ್ ಫಿನಿಶ್ಡ್. ಬಿಸಿ ಬಿಸಿ ಕಾಫಿ ಕುಡಿಯೋಣ, ಆಮೇಲೆ ಮಾತಾಡೋಣ.
ಹೇಗಿತ್ತು ಬಿಸ್ನೆಸ್ ಇವತ್ತು ರಮ್ಯಾ ಅವರೇ?
ನಿಖಿತಾ ಜರ್ನಲಿಸಮ್ ಹೇಳ್ತಾ ಇದ್ದಾರೆ.
ಮಾಮೂಲಿ.
ಹಾಂ ಫ್ರೆಂಡ್ಸ್, ಒಂಥರ ಹೊಸ ಥರ ಚೇಂಜಸ್ ಇರಲಿ ಅಂತ. ಮಾಮೂಲಿ ಥರ ವ್ಲಾಗ್ಸ್ ಮಾಡ್ತಾಯಿದ್ರೆ ಅದು ನಾರ್ಮಲ್ ಅನ್ಸ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ಸಮಥಿಂಗ್ ಸ್ಪೆಷಲ್ ಕೊಡೋಣ ಅಂತ. ಇನ್ಮೇಲೆ ನಿಮ್ಮೆಲ್ರಿಗೂ ಚೇಂಜಸ್ ಬೇಕು ವ್ಲಾಗ್ಸಲ್ಲಿ, ಇಲ್ಲ ಏನಾದ್ರು ಚಾಲೆಂಜಸ್ ಬೇಕು ವ್ಲಾಗ್ಸ್ಗಳಲ್ಲಿ ಅನ್ನೋದಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇವಾಗ 3 ಜನ ಇದ್ದೀವಿ, ಕೀರ್ತಿ, ನಾನು, ರಕ್ಷಿತ್ ಇದ್ದೀವಿ, ಮಿಲನ್ ಇದ್ದಾನೆ, ಆಮೇಲೆ ನಮ್ಮ ರಮ್ಯಾ ಇದ್ದಾಳೆ, ಎಲ್ಲರೂ ಇದ್ದೀವಿ, ಸಪೋರ್ಟಿವ್ ಆಗಿ ಎಲ್ಲರೂ ಇರ್ತೀವಿ. ಸೊ ಹೆಂಗಿತ್ತು ಇವತ್ತು ಬಿಸ್ನೆಸ್ ಹೇಳಿ?
ಮಾಮೂಲಿ.
ಮಾಮೂಲಿ. ಆಮೇಲೆ ಎಷ್ಟೊತ್ತಿಗೆ ಶಾಪ್ ಕ್ಲೋಸ್ ಮಾಡಿದ್ರಿ?
6:45. ಇಲ್ಲ,
6:45. ಮನೆಗೆ ಬರೋಷ್ಟಕ್ಕೆ ಎಷ್ಟೊತ್ತಾಯ್ತು?
7 ಗಂಟೆ.
ಹಾಂ, ಆ್ಯಕ್ಚುಲಿ ಮಮತಾ, ಕೀರ್ತಿ, ಇದ್ರ ಅವಶ್ಯಕತೆ ಇರೋದು ರಮ್ಯಂಗೆ ಮಾತ್ರ.
7 ಗಂಟೆ.
ಯಾಕೆ ಹೇಳಿ?
ಮನೇಲಿ ಮನೇಲಿ ಹೌದು,
ಅಲ್ಲ ಅಲ್ಲ, ಇಲ್ಲೇನೆ. ಯಾಕೆ ಹೇಳಿ? ಅವಳು ವಾಯ್ಸೇ ಬರಲ್ವಲ್ಲ, ಅದಕ್ಕೆ ಇದನ್ನ ಇಟ್ಬಿಡ್ಬೇಕು ರಮ್ಯ, ಹೇಳಿ ರಮ್ಯ ಅಂತ.
ವಾಯ್ಸೇ ಬರಲ್ವಲ್ಲ.
ಆಮೇಲೆ ನಾವು ಅದನ್ನ ಓಪನ್ ಮಾಡಿಬಿಟ್ಟು ಅವಳು ಏನು ಮಾತಾಡಿದಾಳೆ ಅಂತ ಕೇಳಿಸ್ಕೋಬೇಕು. ಅರ್ಥ ಆಯ್ತಾ?
ಕೀರ್ತಿ ಆಂಟಿ, ಕೀರ್ತಿ ಆಂಟಿ ಇವಾಗ.
ಹಾಂ ಹೇಳಿ ನಿಮ್ಮ ಅಭಿಪ್ರಾಯ, ಹೇಗಿತ್ತು ಶಾಪಿಂಗ್ ಎಲ್ಲ?
ನಾನೇನು ಹೇಳ್ಬೇಕು? ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಏನೇನು ಶಾಪಿಂಗ್ ಮಾಡಿದ್ರಿ?
ತುಂಬ ದಿನ ಆದಮೇಲೆ ಸುಮ್ಮನೆ ಹೋಗಿ ಏನೂ ಬೇಕಿರಲಿಲ್ಲ, ಆದರೂ ಹೋಗಿ ಶಾಪಿಂಗ್ ಮಾಡ್ಕೊಬಂದೆ. ನಮ್ಮ ಯಜಮಾನ್ರು ನೋಡಿದ್ರೆ ಹೇಳ್ತಾರೆ, ನಿಂಗೆ ಮಾಡಕ್ಕೆ ಹೇಳ್ತಾರೆ.
ಬೇಡ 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 ಅಂತ ಅನ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ ಈ ಎರಡು ಚೋಟುಗಳಿಗೆ.
ಅದೇ.
ಕರೆಕ್ಟ್, ಎರಡೇ ಚೋಟುಗಳು ಮಾಡಿರೋ.
ಎರಡು ಚೋಟುಗಳಿಗೆ,
ಬೊಬ್ಬರಿಗೆ ಖುಷಿಗೆ
ಬಬ್ರುಗೆ ಖುಷಿಗೆ ಇಬ್ರಿಗೂ ಶಾಪಿಂಗ್ ಆಯಿತು, ನಮಗೂ ಆಯಿತು.
ನಾ ಸ್ವಲ್ಪ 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 ಸ್ವಲ್ಪ.
ನಾನು ಸ್ಲಿಪ್ಪರ್ ಮಾತ್ರ ತಗೊಂಡೆ ಅಷ್ಟೇನೆ.
ನನಗೆ
ಕೀರ್ತಿ ಡ್ರೆಸ್ ತಗೊಂಡ್ರು, ಸಖತ್ತಾಗಿತ್ತು ಅದು. ಆದರೆ ನನ್ಗೆ ಅದು ನಾನು ಆ ಥರ ಈ ಥರ ಈ ಸೇಮ್ ಒಂಥರ ಸ್ಲೀವ್ಲೆಸ್ ಥರ ನಂಗೆ ಅದು ಸೂಟ್ ಆಗಲ್ಲ. ನಾನು ಅದಕ್ಕೆ ಇಷ್ಟ ಆದರೂ ತಗೊಳ್ಳಿಲ್ಲ. ಅದು ಯಾರ್ಯಾರು ಹಾಕೋಬೇಕು ಅವ್ರಿಗೆ ಅದು ಸೂಟ್ ಆಗೋದು, ನಮ್ಗೆ ಅದು ರೂಢಿ ಇಲ್ಲಲ್ಲ, ಸೊ ಅದಕ್ಕೋಸ್ಕರ. ಸೊ ಕೀರ್ತಿ ತಗೊಂಡಿದ್ದಾರೆ.
ಒಂದಿನ ಹಾಕೋಬಿಡಿ ಅದನ್ನೇ.
ಮುರಳಿ ಅಣ್ಣ ಬಂದ್ಮೇಲೆ ಅವರು ಟ್ರಿಪ್ ಪ್ಲಾನ್ ಇದೆ. ಸೊ ಇದು ಮಡಿಕೇರಿ ಕೂರ್ಗ್ ಕಡೆ ಒಂದು ಒಳ್ಳೆ ರೆಸಾರ್ಟ್ ಹುಡುಕ್ತಾ ಇದ್ದಾರೆ.
ಅದಕ್ಕೆ
ನಿಮ್ಗೆ ಯಾವ್ದಾದ್ರು ಒಳ್ಳೆ ರೆಸಾರ್ಟ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ತಿಳಿಸಿ, ಅದು ಹೇಳಿ ಅಲ್ವಾ? ಮುರಳಿ ಅಣ್ಣ ಆಸ್ಟ್ರೇಲಿಯಿಂದ ಬಂದ್ಮೇಲೆ ಟ್ರಿಪ್ ಪ್ಲಾನ್ ಇದೆ, ಫುಲ್ ಫ್ಯಾಮಿಲಿ, ಅದಕ್ಕೋಸ್ಕರ.
ನೆಕ್ಸ್ಟ್
ಬಬ್ರು.
ಬಬ್ರು.
ಏನ್ ನೋಡ್ತಾ ಇದೀಯಾ? ರಕ್ಷಿತ್, ನೀನ್ ಆ ಕಡೆ ಹೋಗು. ಬಬ್ರು, ಸಾಂಗ್ ಹೇಳ್ಬೇಕು, ಓಕೆ? ಇವಾಗ ನೀನು ಮತ್ತೆ ಖುಷಿ ಅಮ್ಮ ಜಾನಿ ಜಾನಿ ಎಸ್ ಪಪ್ಪ ಸಾಂಗ್ ಹೇಳ್ಬೇಕು, ಓಕೆ? ದೂರ ಹೋಗಿ. ಇಬ್ರು ready, steady, 1 2 3 start. Khushi, Johnny Johnny.
Johnny Bigo.
Johnny Johnny ಹೇಳು.
Johnny. No.
ಹೇಳ್ರಿ.
Johnny, Johnny, Papa.
ಇಬ್ರು, ಇಬ್ರು.
Eat sugar, no pa. Kudo.
ನಾನು ಇಟ್ಕೋತೀನಿ ಅದಕ್ಕೆ, ಇಬ್ರು ಬೇಡ. ಹೇಳ್ರಿ, ಹೇಳ್ರಿ, ಹೇಳ್ರಿ. ಹೇಳ್ರಿ.
ಇಟ್ಕೊಳ್ಳೋದು ಬೇಡ ಬೊಬ್ಬು, ನೀನೇ.
Johnny. Johnny, Johnny, yes, Papa. Eating sugar, up, Papa.
No papa.
Jelly lance. Pa.
No papa. Open your mouth.
Papa now. Ha ha ha. Khushi.
ಖುಷಿ ಇವಾಗ.
Well done, Babru.
ನಿಂತ್ಕೊಂಡು ಹೇಳು, ನಿಂತ್ಕೊಂಡು ಹೇಳು.
Eating sugar, no papa. Telling nice. Telling nice, no papa. I better mouth. Ha ha ha.
Very good.
Super. ಕಣ್ಣಿಗೆ ಕಾಣುವ ದೇವರು.
ಇನ್ನಿ ವಾರನ ದೇವರ ಬಂದ ಅಮ್ಮನ ತಾನೆ.
ಸೂಪರ್ ಖುಷಿ.
ಅವನ ತಾನೆ.
ಕಲ್ತ್ಕೊಳ್ಳೋ ಅಲ್ಲಿ.
ಅಮ್ಮ ಅಮ್ಮ ನಮ್ಮಮ್ಮ.
ನಿಮ್ಮಮ್ಮ.
ಅಮ್ಮ ನಮ್ಮಮ್ಮ.
ನೀನು ಹೇಳ ಬೊಬ್ರು, ನಮ್ ದೇವ್ರು ನಮ್ಮಮ್ಮ ಅಂತ.
ಇವಾಗ ಕೊಡು, ನಾನ್ song. ಇವಾಗ okay. ಇವಾಗ ನಿಖಿತ್ ಅವರಿಗೆ ತಗೊಳ್ಳೋಣ.
ನನ್ ದೇವ್ರು ನನ್
ಹೇಳಿ ಮೇಡಮ್, ಹೇಗಿತ್ತು ಶಾಪಿಂಗ್?
ಸಿಕ್ಕಾಬಟ್ಟೆ ಟ್ಯಾಕ್ಸ್ ಹಾಕಿತ್ತು.
ನಾವ್ ಆಂಕರ್, ನೀವ್ ಆಂಕರ್.
Edit, edit, edit.
Edit ಎಲ್ಲ.
ನಾನ್ ಮೈಕ್ ಇಟ್ಕೊಬೇಕು, ನೀವ್ ಹೇಳ್ಬೇಕು. ಹೆಂಗಿತ್ತು ಇವತ್ತಿನ ಶಾಪಿಂಗ್?
ಫುಲ್ ಟ್ಯಾಕ್ಸ್ ಹಾಕಿದ್ರು.
ಏನೋ ಟ್ಯಾಕ್ಸ್ ಹಾಕಿಲ್ಲ ಫ್ರೆಂಡ್ಸ್, ಮಗು.
ಏನಂತಂದ್ರೆ ಅವನ್ಗೆ ಫುಲ್ ಖುಷಿ ಏನಂತಂದ್ರೆ ಹೊಟ್ಟೆನೂ ಏನಂತ ಹೇಳಿ.
ಏನೋ ಇವತ್ತು ನನ್ನ ಜೀವನ ಫುಲ್ಲು ಅಂದ್ರೆ ಇವತ್ತು ಅಮ್ಮ ಏನಾರು ಹೋಗ್ ಮನೇಲಿ ಅಡ್ಗೆ ಮಾಡ್ಬೇಕಂತ ಕೇಳಿದ್ರು ಕೀರ್ತಿ. ನಂಗಂತೂ ಬೇಡಪ್ಪ, ಹೊಟ್ಟೆನೂ ಫುಲ್ ಆಗಿದೆ, ಹಾರ್ಟು ಫುಲ್ ಆಗಿದೆ ಅಂತ ಹೇಳಿದೆ. ಏನೋ ಇಲ್ಲ ಇಲ್ಲ, ನನಗೆ ಡೈಲಿ ಹಾರ್ಟ್ ಫುಲ್ ಆಗಿರ್ತೀನಿ, ಯಾಕಂದ್ರೆ ನನಗೆ ಎಲ್ಲ ಕಡೆಯಿಂದ ಪ್ರೀತಿ ಸಿಗುತ್ತೆ, ನಿಮ್ ಕಡೆಯಿಂದ ಬಿಟ್ಟು.
ಏನು ಕೊಡ್ಸೋದೇ ಇಲ್ಲ ನಂಗೆ.
ಆಂಟಿ, ಯಾರ್ಗೆ ಯಾರಿಗೆ ನೆಕ್ಸ್ಟ್? ಅಮ್ಮ, ಮಿಲನ್ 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 ಕರೆಕ್ಟ್. ಇವತ್ತು ಎಕ್ಸಾಮ್ ಹೆಂಗ್ ಬರ್ದೆ?
ಚೆನ್ನಾಗಿ ಬರ್ದೆ.
ಹಾಂ, ಎಷ್ಟು ಮಾರ್ಕ್ಸ್ ಬರುತ್ತೆ?
ಎಷ್ಟು ಸಬ್ಜೆಕ್ಟ್ ಇದೆ?
ಎಷ್ಟು subject?
Mic ಇದೆಯಲ್ಲ.
7 ಸಬ್ಜೆಕ್ಟ್.
ಹಾಂ.
7 ಸಬ್ಜೆಕ್ಟ್.
7 ಸಬ್ಜೆಕ್ಟ್ಸ್ ಇವತ್ತೇ ಬರುತ್ತೆ? 7 ಸಬ್ಜೆಕ್ಟ್ಸ್.
ಒಂದು ಸಬ್ಜೆಕ್ಟ್ ಮಾತ್ರ ಬರುತ್ತೆ.
ಎಷ್ಟು ಬರುತ್ತೆ ಮಾರ್ಕ್ಸ್?
30 ಇಲ್ಲ 28.
ಎಷ್ಟು ಮಾರ್ಕ್ಸಿಗೆ?
40 ಮಾರ್ಕ್ಸ್.
ಏನಕ್ಕೆ ಅಷ್ಟೊಂದು ಕಮ್ಮಿ?
ಅಲ್ಲಿ ಜೋರ.
ಹತ್ರ ಇದೆಯಲ್ಲ.
ಓದ್ಕೊಂಡು ಹೋಗಿರೋದು ಅಷ್ಟು ಬರ್ತದೆ.
ನೆನ್ನೆ 16 ಮಾರ್ಕ್ಸಿಗೆ ಮಾತ್ರ ಓದಿದ ಫ್ರೆಂಡ್ಸ್ ಅವನು. ಆಮೇಲೆ ಸ್ವಲ್ಪ ಮಾಡಿ ಫುಲ್ ಓದಿಸ್ದೆ. ಓಕೆ, ನಾವು ಕಡೆ
ಓಕೆ ಓಕೆ, ಅಷ್ಟೇನಾ?
ಅಷ್ಟಷ್ಟು. ನಿಮ್ಗೇನಾರು ಹೇಳ್ಬೇಕು ಅನ್ಸ್ತಿದ್ಯಾ?
ಅಷ್ಟೇ ಅಷ್ಟೇ.
ಆ ಸಾಂಗ್ ಸ್ಟಾರ್ಟ್ ಮಾಡ್ಬಿಡ್ತಾಳೆ, ಏನು ಮಾಡೋಕ್ಕಾಗಲ್ಲ. ಕನ್ನಡ
ಕಾಣುವ ದೇವರು ಎಲ್ಲ ಅಮ್ಮನು ತಾನೇ.
ಅವರೇ ಹೇಳ್ಕೊಟ್ಟಿರೋದು. ಇದಕ್ಕಿಂತ ಇನ್ನೊಂದು ಹೇಳಿಸ್ತೀನಿ, ಕೇಳಿಸ್ಕೊಳ್ಳಿ ಅಮ್ಮ.
ಅಮ್ಮ ಅಮ್ಮ ಇಲ್ಲ.
ಅದು ಯಾವ್ದಾದ್ರು ಸಾಂಗ್ ಇನ್ನೊಂದು ಹೆಸರು? ಹಾ, 100 ಸಾರಿ ಹೇಳಿದ್ರೆ ಹೇಳು, ಹೇಳು 100 ಸಾರಿ.
ಸಾರಿ.
ಶಾಲಿ
ಹಾ, ಕರೆಕ್ಟಾಗಿ ಹೇಳ್ಬೇಕು. 100 ಸಾರಿ ಹೇಳಿದ್ರೆ.
ಹಾ, ಓಕೆ, ಅವಳು ಹೇಳ್ತಾಳೆ ಬಿಡು.
ಶಾಲಿ ಹೇಗಿದ್ದಾರೆ?
ಹಾ
ಬರಲಿಲ್ಲ
ಹಾ ಹಾ ಜನ್ಮ ಪೂರ್ತಿ ಹಾಡು.
ಚೆನ್ನಾಗಿ.
ಪದವೇ ಮುಗಿಯಲ್ಲ.
ಇರಿ ಇರಿ.
ಹಾ,
ಹಾ, ಹಾಡು.
ಅಮ್ಮ ಅಮ್ಮ
ಹಾ, ಹಿಂಗೆ ಹಿಡ್ಕೊ, ಹಿಂಗೆ ಹಾಡು.
ಅಮ್ಮ ಅಮ್ಮ, I love you. ಓಡ್ ಆಗಿದ್ದೀನಿ.
ಹಾ, 100 ಸರಿ ಬದುಕಿದ್ರು ನಾನು ನಿನ್ನ ತುಂಬ ಸಿಗಲ್ಲ. ನಾನು ಸಾಂಗ್ ಹಾಡ್ತೀನಿ, ಹಿಡ್ಕೊ ಬೈ, ಹಿಡ್ಕೊ.
ಇವನ್ ಹೇಳ್ತಿದ್ದು ಕಣ್ಣಿಗೆ ಹೇಳೋದು ಚಿಕ್ಕ ಮಗುದು.
ಕಣ್ಣಿಗೆ ಕಾಣುವ ದೇವರು ಅದ.
ಫ್ರೆಂಡ್ಸ್, ಇದು ನನ್ನ ಹೊಸ ಸ್ಯಾಂಡಲ್ಸ್ ಇವಾಗ ಜುಡಿಯೋ ಅಂತ ತಂದಿದ್ದು. ಸೊ ಅದಕ್ಕೆ ನೋಡಿದ್ವಿ. ಇದು ನಂಗೆ ತುಂಬ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಇದೊಂದು ಜೊತೆ ತಗೊಂಡೆ. ಇದು ರೆಗ್ಯುಲರ್ ಮನೆಗೆ ಹಾಕೊಳ್ಳೋದು ಬಿಡಿ. ಇದೊಂದು ನಂಗೆ ಇಷ್ಟ ಆಯಿತು.
ಸರಿ ಬಾ, ಹೋಗೋಣ ಬಾ.
ನಾನು ಕೀರ್ತಿ ಸೇಮ್ ಸೇಮ್ ತಗೊಂಡ್ವಿ. ವರ್ತು ಸೂಪರ್, ಕ್ವಾಲಿಟಿ ಸಖತ್ತಾಗಿದೆ.
ಯಾರು ಬೇಕಂದ್ರೆ ಹೋಗಿ ತಗೊಳ್ಳಿ ದುಡ್ಡು.
ಯಾರು ಬೇಕಂದ್ರೆ, ಇಲ್ಲ ಇನ್ನೊಂದೇ ಜೊತೆ ಇದ್ದಿದ್ದು.
ಏ, ಬೇರೆ ಬ್ರಾಂಚಲ್ಲಿ ಇರುತ್ತೆ.
ಹಾಂ, ಅದೇ ಬೇಕಂದ್ರೆ ಯಾರು ಹೋಗಿ ತಗೊಳ್ಳಿ, ಓಕೆನಾ?
ಚೆನ್ನಾಗಿದೆ, ನಂಗೆ ಚಪ್ಪಲಿ ತುಂಬಾ ಇಷ್ಟ.
ಹಂಗೆ
ಓಕೆ, ಬಾಯ್ ಆಂಟಿ.
ಸರಿ, ಯಾವಾಗಾದ್ರು ಸಿಗೋಣ.
ಇಲ್ಲ ಡೈಲಿ ವ್ಲಾಗ್ಸ್ ಮಾಡ್ತಾನೆ ರಕ್ಷಿತ್, ಸಿಗ್ತಾ ಇದೆ. ಹಾಂ,
ರಕ್ಷಿತ್ ಕರಿಯೋ, ನಾನು ಬರ್ತೀನಿ.
ಹಾ, ಖಂಡಿತ.
ಏಯ್ ಬಾರ ಬಬ್ಲು.
ವೇಟ್ ವೇಟ್, ಗೋ.
Jingle bell, jingle bell.
ಇದು
ನನ್ಗೊಂಥರ ಮನೇಲಿ ಇರ್ಬೇಕು ಅಂತ ಇಷ್ಟ, ಕಾಂಬಿನೇಷನ್ ಚೆನ್ನಾಗಿದೆ. ಇವ್ರಿಬ್ರ ಜೊತೆ ನಾನು ಬೇಕಾದ್ರೆ ಬರ್ತೀನಿ.
ಹೊಸ ಶೂಸ್ ಹಾಕ್ತೀನಿ ಬಾ.
ಅಮ್ಮ, ನೀವು ಮಾತಾಡೋದೇನು ಕೇಳಿಸ್ತಿಲ್ಲ ಅಲ್ಲಿ. ಓಕೆ, ನಿಮ್ಮೆಲ್ಲರಿಗೂ ಹೇಳ್ದಾಗೆ ನಂಗೆ ಹೇಗೋ ಹೊಟ್ಟೆ ಫುಲ್ ಆಗಿದೆ ಮತ್ತು ಹಾರ್ಟು ಫುಲ್ ಆಗಿದೆ. ಇನ್ನೊಂಚೂರು ಹಾರ್ಟಲ್ಲಿ ಸ್ವಲ್ಪ ಜಾಗ ಬಾಕಿ ಇದೆ. ನೀವೆಲ್ಲರೂ ಅದನ್ನು ಫುಲ್ ಮಾಡಿಸಿ. ಏನಿಗೆ ಹಿಂಗೆ ಅಂದರೆ ಒಂದು ಲೈಕು ಒಂದು ಸಬ್ಸ್ಕ್ರೈಬ್ ಕೊಟ್ಬಿಡಿ. ಅದನ್ನು ಕೊಟ್ಟರೆ ಇನ್ನೊಂದು ಸ್ವಲ್ಪ ಜಾಗ ಇರೋದು ಫುಲ್ ಆಗೋಗುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮಮ್ಮಗೆ ಟ್ಯಾಕ್ಸ್ ಹಾಕಿದ್ದು ಮತ್ತು ಶರೀಫ್ ಬೈ ಬಿರಿಯಾನಿಲಿ ಬಿರಿಯಾನಿ ತಿಂದಿದ್ದು ಮತ್ತು ಕಮೆಂಟ್ಸ್ ಮಾಡೋಕೆ ಹೋಗ್ಬಿಡಿ. ಹೀಗೆ ನಿಮಗೆ ಡೈಲಿ ವ್ಲಾಗ್ಸ್, ಎಂಜಾಯಿಂಗ್ ವ್ಲಾಗ್ಸ್ ಬೇಕು ಅಂದರೆ ಖಂಡಿತ ಒಳ್ಳೆ ಕಮೆಂಟ್ಸ್ ಮಾಡಿ. ಒಳ್ಳೆ ಒಳ್ಳೆ ರೀತಿ ನಮಗೆ ಹಾಗೆ ಮೋಟಿವೇಶನ್ ಕೊಡ್ತಾ ಇದ್ದರೆ ನಿಮ್ಗೆ ಒಳ್ಳೆ ಒಳ್ಳೆ ವ್ಲಾಗ್ಸ್ಗಳು ಖಂಡಿತ ತಂದು ಕೊಡ್ತಿರ್ತೀವಿ. ಸೊ ಓಕೆ, ಜಾಸ್ತಿ ಮಾತಾಡೋದು ಬೇಡ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ, ಸಖತ್ತಾಗಿರೋ ವ್ಲಾಗಲ್ಲಿ ಸಿಗ್ತೀವಿ. Thank you for watching, bye.